ನಟನಾಗಬೇಕು ಅಂತ ಎಂತೂ ಪ್ಲ್ಯಾನು ಇರಲಿಲ್ಲ, ತಲೆಯಲ್ಲಿ ಇರಲಿಲ್ಲ. ಅದು ಆಕ್ಸಿಡೆಂಟಲ್ ನಟ ನಟ ಅಂತ ಹೇಳಿದ್ರು ತಪ್ಪೇನಿಲ್ಲ. ಆನಂದನ್ನ ನೃತ್ಯ ಅಥವಾ ನಮ್ಮ ಈ ಹಾಸ್ಯರತ್ನ ರಾಮಕೃಷ್ಣ, ಅದರಲ್ಲಿ ಒಂದು ಆಂಜನೇಯ ಸ್ವಾಮಿ ಬಂದ ಅಂತ ಚಂಗನೆ ಇಂಥದ್ದು. ಇದು ಈ ಸೊಂಟ ಅಲ್ಲಾಡಿಸ್ಕೊಂಡು ಯಾರು ಇದು ಹೆಣ್ಣು ಮಕ್ಕಳು ಮಾಡುವಂಥದ್ದು, ಇದು ಗಂಡಸರು ಮಾಡುವಂಥ ನೃತ್ಯ ಅಲ್ಲ ಅಂತ ನನ್ನ ತಲೆಯಲ್ಲಿ. ನಾನು ಹಳ್ಳಿಯಲ್ಲಿ ಬೆಳೆದವನು, ಹಾಗಾಗಿ ಯಾವತ್ತು ಡ್ಯಾನ್ಸಿಂಗ್ ಆಗ ಶಂಕರ ಆಗಲ್ಲ. ಏನೇ ಹೇಳಿ ಮಾಡುವಂತ ಮಾಡಬೇಕು. ಏನು ಎಲ್ಲಿ ನೀನು ಏನು ಹೇಳಿದ್ದೆಲ್ಲ ಮಾಡ್ತೀನಿ ನೀನು ಅಂತ, ನೀನು ಹೇಳಿದ್ದೆಲ್ಲ ಬೇಡ ಅಂತೀಯ, ನಾನು ಹೇಳಿದ್ದೆಲ್ಲ ಮಾಡ್ತೀನಿ. ಯಾವ ರೀತಿ ಇತ್ತು ಅದನ್ನು ಶಂಕರ್ ಬಗ್ಗೆ ಹೇಳಿದ್ರು. ಆಮೇಲೆ ನಾನು ಬಾಲ್ಯದಿಂದಲೂ ನಾನು ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಜಿಲ್ಲೆ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ, ನಮ್ಮ ತಾಯಿಯವರು ಉತ್ತರ ಕನ್ನಡ ಜಿಲ್ಲೆ, ನಮ್ಮ ತಂದೆಯವರು. ನಾನು 6 ವರ್ಷ, ಮೊದಲಿನ 6 ವರ್ಷ ಸ್ವಾಮಿ ಆನಂದಾಶ್ರಮ, ಸ್ವಾಮಿ ರಾಮದಾಸ್ ಮಾತಾ ಕೃಷ್ಣಾಬಾಯಿ ಅವರ ಆಶ್ರಮದಲ್ಲಿ ಬೆಳೆದೆ. ನಂತರ 6 ವರ್ಷ ಶ್ರೀ ಚಿತ್ರಾಪುರ ನಾಟಕ ರಂಗಕ್ಕೆ ಬಂದು ಅಲ್ಲಿಂದ ಸಿನಿಮಾಗೆ ಬಂದವರು. ಅದು ನನ್ನ ಮೊದಲ ಚಿತ್ರವೇ ಕನ್ನಡದಲ್ಲಿ ಆದಾಗ. ಇದು ಕರ್ಮಭೂಮಿ ಅಂತ ನೀವು ಹೇಳಿದ್ದು ಚಾನ್ಸೇ ಇಲ್ಲ. ಯಾಕಂದ್ರೆ ಮುಂಬೈಲಿ ಸಿನಿಮಾ ಮಾಡಿದ ಮೇಲೆ ಅನೇಕ ಚಿತ್ರಗಳು ಬಂದವು. ಆದರೆ ಯಾವ ಒಂದು ಗಳಿಗೆ ನಮ್ಮ ದೇಶದ ಸಂಸ್ಕಾರಕ್ಕೆ ಅಥವಾ ಸಂಸ್ಕೃತಿಗೆ ತಕ್ಕಂತೆ ಇಲ್ಲ. ಬರೀ only entertainment was the motive ಅಲ್ಲ, there should be something more meaningful ಅಂತ ನನ್ನ ಮನಸ್ಸಿನಲ್ಲಿ. ಅಂಥ ಸಬ್ಜೆಕ್ಟ್ಗಳು ನನಗೆ ಕನ್ನಡದಲ್ಲೇ ಸಿಗ್ತಾ ಇಲ್ಲ. ನಾನು ಬರೋದಿಲ್ಲ, ಇಲ್ಲೇ ಅಲ್ಲೇ ಇರ್ತೀನಿ, ನನ್ನ ಕರ್ಮಭೂಮಿಯೇ ಕರ್ನಾಟಕ ಅಂತ ಆ ಕಾರಣಕ್ಕೆ ನಾನು ಬಂದು ಮಾಡಿದೆ.
ಈ ವಿಶೇಷವಾದ ಕಾಣಿಕೆಯನ್ನು ನಮ್ಮ ಪವಿತ್ರ ರೆಡ್ಡಿಯವರು Anant Nag ಅವರಿಗೆ ತರಿಸಿ ಕೊಟ್ಟಿದ್ದಾರೆ ಸ್ಕೂಲ್ ಪರವಾಗಿ. ಬನ್ನಿ, ಬನ್ನಿ. ಹಾ, ಇಲ್ಲಿ ಇಡ್ತೀನಿ ಸರ್, ಮುಂದೆ ಬನ್ನಿ ಸರ್.